S S L C ರಿಸಲ್ಟ್ಗೆ ದಿನಾಂಕ ಫಿಕ್ಸ್ ಆಗಿದೆ. ಮಧ್ಯಾಹ್ನ ಒಂದೂವರೆಗೆ ರಿಸಲ್ಟ್ನ ಅನೌನ್ಸ್ ಮಾಡ್ತಾರೆ. ಯಾವ ದಿನಾಂಕಕ್ಕೆ ಬರುತ್ತೆ S S L C result? P U C result ಬಂತು, ಸುಮಾರು ಜನ ವಿದ್ಯಾರ್ಥಿಗಳು ಸೂಪರ್ ಆಗಿ ಎಕ್ಸಾಮಲ್ಲಿ ಬರೆದಿದ್ರು, ಒಳ್ಳೊಳ್ಳೆ ರಿಸಲ್ಟ್ ಬಂತು. ಈ ಸಲ S S L C result ಕೂಡ ಸಖತ್ತಾಗಿ ಬರಲಿದೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಏನು ಕೂಡ ನೀವು ಟೆನ್ಷನ್ ತೊಗೊಬೇಡಿ, ನೀವೆಲ್ಲರೂ ಕೂಡ ಪಾಸ್ ಆಗೋದಂತೂ guarantee. S S L C result ಯಾವಾಗ ಬರುತ್ತೆ? ಅದಕ್ಕಿಂತ ಮುಂಚೆ ಎಕ್ಸಾಮು ರೀಸೆಂಟಾಗಿ ನಡೆದಿತ್ತು, ವ್ಯಾಲ್ಯೂಯೇಷನ್ನು ಸ್ಟಾರ್ಟ್ ಕೂಡ ಮಾಡಿದ್ದಾರೆ. ಆವಾಗಲೇ ಎರಡನೇ ಹಂತದ ವ್ಯಾಲ್ಯೂಯೇಷನ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಆದಷ್ಟು ಬೇಗ S S L C result ಬಂದೇ ಬರುತ್ತೆ, ಬರೆದಿಟ್ಕೊಳ್ಳಿ. ಮೇ ಮೊದಲನೇ ವಾರ S S L C result ಬರುತ್ತೆ ಅಂತ ಸುದ್ದಿ ಇದೆ. ಅಕಾರ್ಡಿಂಗ್ ಟು ರಿಪೋರ್ಟ್ಸು ಎಲ್ಲ ಕಡೆಯಿಂದ ನಮಗೆ ಬಲ್ಲ ಮೂಲೆಗಳಿಂದ ರಿಪೋರ್ಟ್ಸ್ಗಳು ಕೂಡ ಸಿಕ್ಕಿದೆ. ಸುದ್ದಿ ಏನಪ್ಪ ಅಂದರೆ ಮೇ ಮೊದಲನೇ ವಾರದಲ್ಲಿ S S L C result ಬರುತ್ತೆ. ವಿದ್ಯಾರ್ಥಿಗಳಿಗೆ ಈ ಸಲ ಗ್ರೇಸ್ ಮಾರ್ಕ್ಸು ಕೂಡ ಇದೆ. S S L C result ಈ ಸಲ ಸೂಪರ್ ಆಗಿ ಬರಲಿದೆ, ಬರೆದಿಟ್ಕೊಳ್ಳಿ. ಮಧ್ಯಾಹ್ನ ಒಂದು ಗಂಟೆಗೆ ನಿಮಗೆ ರಿಸಲ್ಟು ಬರುತ್ತೆ. ಈ ಸಲ ಎಕ್ಸಾಮಲ್ಲಿ ನೀವೆಲ್ಲರೂ ಕೂಡ ಪಾಸ್ ಆಗೋದಂತೂ ಗ್ಯಾರಂಟಿ. ಆವಾಗಲೇ ನಮ್ಮ ಎಜುಕೇಷನ್ ಮಿನಿಸ್ಟ್ರು, ನಮ್ಮ ಸಿ ಎಮ್ಮು ಇಬ್ಬರು ಕೂಡ ಡಿಸ್ಕಸ್ ಮಾಡಿ ಒಂದು ದೊಡ್ಡ ನಿರ್ಧಾರಕ್ಕೆ ಬಂದಿದ್ದಾರೆ. ನೀವೆಲ್ಲರೂ ಕೂಡ ಪಾಸ್ ಆಗ್ತೀರಾ. ಎಕ್ಸಾಮು ವ್ಯಾಲ್ಯೂಯೇಷನು ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ. ರಿಸಲ್ಟ್ ಬರೋದೊಂದೇ ಬಾಕಿ. ಮೇ ಫಸ್ಟ್ ವೀಕ್ ಬರೆದಿಟ್ಕೊಳ್ಳಿ, ಬರುತ್ತೆ.